ಕನ್ನಡಿಗರ ನಮಸ್ಕಾರ. ಇವರು ಮಂಡ್ಯದ ಅಬಕಾರಿ ಉಪಾಯುಕ್ತ ಆರ್ ನಾಗಶಯನ ಒಂದು ಮದ್ಯದ ಅಂಗಡಿಗೆ ಲೈಸೆನ್ಸ್ ಕೊಡೋದಕ್ಕೆ 60 ಲಕ್ಷ ಲಂಚವನ್ನು ಕೇಳಿ ಅದರದ್ದು ಆಡಿಯೋ ವಿಡಿಯೋ ಫೈಲ್ಗಳು ಲೋಕಾಯುಕ್ತಕ್ಕೆ ಹೋಗಿ ಇವತ್ತು ಅಮಾನತುಗೊಂಡಿದ್ದಾರೆ. ಪ್ರತಿಯೊಂದು ಜಿಲ್ಲೆಯಿಂದನೂ ಕೂಡ ಉಪಾಯುಕ್ತರು, ಸೂಪರ್ಡೆಂಟ್ಗಳು ಎಲ್ಲರೂ ಕೂಡ ಕೋಟ್ಯಾಂತರ ರೂಪಾಯಿ ಹಣವನ್ನು ಲಂಚವಾಗಿ ನೀಡಬೇಕು ಅಂತೇಳಿ ಮಾತುಕತೆಗಳು, ಚರ್ಚೆಗಳು ಕೂಡ ಆಗ್ತಾ ಇದೆ. ಇದಕ್ಕೆ ಮುಖ್ಯವಾಗಿ ನೇರವಾಗಿ ಕಾರಣ ಆರ್ ಬಿ ತಿಮ್ಮಾಪುರ. ಇವರು ಅಬಕಾರಿ ಸಚಿವರು. ಇವರು ಅಬಕಾರಿ ಸಚಿವರು ಆದಾಗ್ಲಿಂದನೂ ಕೂಡ ಇವರ ಅನೇಕ ಆರೋಪಗಳು ಬರ್ತಾ ಇದೆ. ಇವ್ರ ಮೇಲೆ, ಇವ್ರ ಮಗನ ಮೇಲೆ ಲಂಚ ಕೇಳ್ತಾ ಇದ್ದಾರೆ ಅಂತೇಳಿ ಆರೋಪ ಬರ್ತಾ ಇದೆ. ಕೋಟ್ಯಾಂತರ ರೂಪಾಯಿ ಹಣವನ್ನು ಸಂಗ್ರಹಿಸ್ತಾ ಇದ್ದಾರೆ ಅಂತೇಳಿ ಆರೋಪ ಬರ್ತಾ ಇದೆ. ಇವತ್ತು ಮದ್ಯ ಮಾರಾಟ ಮಾಡ್ತಾ ಇರುವಂತ ಎಲ್ಲ ಅಂಗಡಿ ಮಾಲೀಕರ ಸಂಘ 6,000 ಕೋಟಿಗೂ ಅಧಿಕ ಹಣವನ್ನ ಇವ್ರಿಗೆ ಲಂಚವಾಗಿ ನೀಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಮದ್ಯದ ಅಂಗಡಿಯಿಂದನೂ ಕೂಡ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಹಣ ಲಂಚವಾಗಿ ಹೋಗ್ತಾ ಇದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ 14,229 ಮದ್ಯದ ಅಂಗಡಿಗಳಿದ್ದಾವೆ. ಆದರೆ ಪ್ರತಿಯೊಂದು ಹಳ್ಳಿಲಿರುವಂಥ ಪ್ರಾವಿಷನ್ ಸ್ಟೋರ್ಗಳಲ್ಲಿ, ಬೋಂಡದ ಅಂಗಡಿಗಳಲ್ಲಿ, ಎಗ್ ರೈಸ್ ಅಂಗಡಿಗಳಲ್ಲಿ ಅಥವಾ ಮೆಡಿಕಲ್ ಸ್ಟೋರ್ಗಳಲ್ಲೂ ಕೂಡ ಮದ್ಯ ಸಿಗ್ತಾ ಇದೆ ಅಂತೇಳಿ ಜನ ಅನೇಕ ರೀತಿ ಮಾತಾಡ್ತಾರೆ. ಅನೇಕ ಕಡೆ ಇದ್ರ ವಿರುದ್ಧ ಮಹಿಳೆಯರು, ಜನರು ಪ್ರತಿಭಟನೆ ಮಾಡಿದ್ರು ಕೂಡ ಏನು ಪ್ರಯೋಜನ ಆಗಿಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಅಬಕಾರಿ ಇಲಾಖೆ ಇರೋದೇ ಈ ಅಕ್ರಮವಾಗಿ ಮದ್ಯ ಮಾರಾಟ ಮಾಡೋದಕ್ಕೆ, ಪ್ರಯೋಜನ ಮಾಡೋದಕ್ಕೆ. ಇಲ್ಲಿರುವಂಥ ಸೂಪರ್ಡೆಂಟ್ಗಳು, ಉಪಾಯುಕ್ತರು ಮತ್ತೆ ಆಯುಕ್ತರುಗಳಿಗೆ ಎಲ್ಲರಿಗೂ ಕೂಡ ಲಂಚ ಲಂಚ. ಅವರು ಆ ಪೊಸಿಷನ್ ಬರೋದಕ್ಕೆ ಅಥವಾ ಟ್ರಾನ್ಸ್ಫರ್ ಮಾಡೋದಕ್ಕೆ 1 ಕೋಟಿ, 2 ಕೋಟಿ, 5 ಲಕ್ಷ, 20 ಲಕ್ಷ ಈ ರೀತಿ ಲಂಚ ನಡೀತಾ ಇದೆ. ಇದೆಲ್ಲವನ್ನು ಕೂಡ ಆರ್ ಬಿ ತಿಮ್ಮಾಪುರ ಅವ್ರಿಗೆ ನೇರವಾಗಿ ಮತ್ತು ಇಂಡೈರೆಕ್ಟ್ ಆಗಿ ಕೊಡ್ತಾ ಇದ್ದಾರೆ. ಆದ್ರೆ ಆರ್ ಬಿ ತಿಮ್ಮಾಪುರ ಮಾತ್ರ ಸಾಚಾ, ಅವ್ರೇನೂ ಅಕ್ರಮ ಮಾಡಿಲ್ಲ ಅಂತೇಳಿ ಇವತ್ತು ಎಲ್ಲ ಕಡೆ ಚರ್ಚೆ ನಡೀತಾ. ಲೋಕಾಯುಕ್ತರಿಗೆ ಆರ್ ಬಿ ತಿಮ್ಮಾಪುರ ಬಗ್ಗೆ ಹಲವಾರು ಬಾರಿ ಕಂಪ್ಲೇಂಟ್ ಹೋಗಿದ್ರು ಕೂಡ ಇಲ್ಲಿವರೆಗೆ ಯಾವುದೇ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ. ಅವರು ನೇರವಾಗಿ ಭಾಗಿಯಾಗಿಲ್ಲ, ಅವರು ನೇರವಾಗಿ ಹಣ ಇಸ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಸರ್ಕಾರನೇ ನೇರವಾಗಿ ಸಿನಿಮಾಗಳಲ್ಲಿ ಅಲ್ಲಿ ಇಲ್ಲಿ ಮತ್ತೆ ಅದಕ್ಕೆ ಅಂತಾನೆ ಒಂದು ಇದು ಇಲಾಖೆಯನ್ನ ಕೊಟ್ಟು ಮದ್ಯಪಾನ ನಿಷೇಧ ಮಾಡಬೇಕು, ಮದ್ಯಪಾನ ಕುಡಿಬಾರ್ದು, ಹಳ್ಳಿಗಳಲ್ಲಿ ಕುಡಿತಾ ಇರೋದಕ್ಕೆ ಇದಕ್ಕೆ ನೇರವಾಗಿ ಆರ್ಥಿಕವಾಗಿ ಅವರು ಏನು ಸಬಲರಾಗಲ್ಲ, ಆರೋಗ್ಯ ಕೆಡಿಸ್ಕೊಳ್ತಾರೆ ಅಂತ ಎಲ್ಲನೂ ಕೂಡ ಸರ್ಕಾರನೇ ಪ್ರಾಯೋಜಿತವಾಗಿ ಜಾಹೀರಾತು ಕೂಡ ಕೊಡ್ತಾ ಇದೆ. ಜಾಹೀರಾತು ಕೊಡೋದು, ಈ ಕಡೆ ಅಕ್ರಮ ಮದ್ಯ ಮಾರಾಟವನ್ನು ಪ್ರೋತ್ಸಾಹ ಮಾಡೋದು ಈ ಸರ್ಕಾರವನ್ನೇ ಮಾಡ್ತಾ ಇರುವಂತ ಪ್ರಕ್ರಿಯೆ. ನಿಮ್ಮೂರಲ್ಲಿ ಹಳ್ಳಿಗಳಲ್ಲಿ ಈ ರೀತಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾ ಇದ್ರೆ ಕಡಾಖಂಡಿತವಾಗಿ ನೀವು ಒಂದು ಗುಂಪು ಕಟ್ಕೋಬೇಕು. ಅದನ್ನ ಮದ್ಯ ಮಾರಾಟ, ಅಕ್ರಮವಾಗಿ ಮದ್ಯ ಮಾರಾಟ ಮಾಡೋದನ್ನ ನಿಷೇಧ ಮಾಡೋವರೆಗೂ ಹೋರಾಟ ಮಾಡ್ಬೇಕು. ನೀವೆಷ್ಟೇ ಹೋರಾಟ ಮಾಡಿದ್ರು ನಿಲ್ತಾ ಇಲ್ಲ ಅನ್ನೋದಕ್ಕೆ ನೇರವಾಗಿ ಇವತ್ತು ಅಧಿಕಾರಿ ವರ್ಗ ಎಲ್ಲರೂ ಕೂಡ ಭ್ರಷ್ಟರಾಗಿರೋದು ಇದಕ್ಕೆ ನೇರವಾಗಿ ಕಾರಣ. ಅದಕ್ಕೆ ಮುಖ್ಯ ಕಾರಣ ಅಲ್ಲಿರುವಂಥ ಸಚಿವರು. ಸಚಿವರು ನೇರವಾಗಿದ್ರೆ, ಸಚಿವರು ಲಂಚ ತೆಗೆದುಕೊಳ್ಳಿಲ್ಲ ಅಂದ್ರೆ ಅಧಿಕಾರಿಗಳು ಲಂಚ ತೆಗೆದುಕೊಳ್ತಾ ಇರಲಿಲ್ಲ. ಆದ್ರೆ ಸಚಿವರೇ ನೇರವಾಗಿ ಇದರಲ್ಲಿ ಅಧಿಕಾರಿ ಲಂಚಗಳು ತೆಗೆದುಕೊಳ್ತಾ ಇರೋದ್ರಿಂದ ಇವತ್ತು ಅಕ್ರಮವಾಗಿ ಮದ್ಯ ಮಾರಾಟನೂ ನಡೀತಾ ಇದೆ, ಅಕ್ರಮವಾಗಿ ಎಲ್ಲ ಕಡೆ ಮದ್ಯ ಸಿಗ್ತಾ ಇದೆ, ಜನರ ಆರೋಗ್ಯ ಕೂಡ ಹದಗೆಡ್ತಾ ಇದೆ. ಕರ್ನಾಟಕದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳೆಲ್ಲ ಅಷ್ಟು ಮದ್ಯದ ಅಂಗಡಿಗಳಿದಾವೆ ಅಂತೇಳಿ ಇವತ್ತು ಬರ್ತಾ ಇದೆ. ಹಾಗಾಗಿ ಇವತ್ತು ಆರ್ ಬಿ ತಿಮ್ಮಾಪುರ ರಾಜೀನಾಮೆ ಕೊಟ್ಟು ಈ ಅಕ್ರಮ ಮದ್ಯ ಮಾರಾಟ ನಿಲ್ಲೋದು, ಅಕ್ರಮ ಮದ್ಯ ಮಾರಾಟ ನಿಲ್ಬೇಕು, ಮದ್ಯಪಾನನೇ ನಿಷೇಧ ಆಗ್ಬೇಕು. ಅಲ್ಲಿವರೆಗೂ ಈ ವಿಡಿಯೋನ ಶೇರ್ ಮಾಡ್ತಾ ಇರಿ. ಮತ್ತೊಂದು.